ಯಪ್ಪ, ಈ ಗಾಡಿನ ತಗೊಂಡೋಗ್ಬಿಟ್ಟು ಹೆಂಗಾರ ಮನ್ಸ್ ಬಂತು ಗುರು ನಿಂಗೆ. ಓಹೋ, ಮತ್ತೆ ವಿಂಟೇಜ್ ಸ್ಲಿಪ್ಪರ್ಸ್, ಹಳೆ ಕಾಲದ ನಮ್ಮ ತಾತನ ಸ್ಟೈಲಿನ ಸ್ಲಿಪ್ಪರ್ಸ್, ಬಟ್ ಈಗ ಟ್ರೆಂಡಿಂಗು. ಬಟ್ ನಮ್ಮ ಮುಂದೆ ಇವತ್ತು ಹೊಸ ಗುಜರಿ ಗಾಡಿಗರು, ಸಾರಿ ವಿಂಟೇಜ್ ಗಾಡಿ. ಕಿಕ್ ಹೊಡೆದು ಕಿಕ್ ಕೊಡೋ ಗಾಡಿಗಳ ಕಿಂಗು ಈ ನಮ್ಮ RX king. But ಹಂಗಾರು ಇದು ಗುಜರಿ ಗಾಡಿನೇ. ಏನ್ ಗೊತ್ತ ಹೇಳ್ರಿ RX ಬಗ್ಗೆ? ಉಯ್ ಬೇಡ, ಬಿಟ್ಟಿದ್ರೆ ಹೋಗ್ಬಿಡ್ತಿದೆ ಈಗ. ಒಂದು ಲೈನ್ ಹೇಳಿದೆ ಹಂಗೆ, ಗಾಡಿ ಮೇಲೆ ಕುತ್ಕೊಂಡಿದ್ಕೊಳ್ಳೆ ಬಂದ್ಬಿಡ್ತು ಹಂಗೆ. ಕಿಕ್ ಹೊಡೆದು ಕಿಕ್ ಕೊಡೋ ಗಾಡಿಗಳ ಕಿಂಗು ಈ ನಮ್ಮ RX king ಅಂತ. 1985 ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಯಮಹಾ ಕಂಪ್ನಿಯವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಬಟ್ ಈ ಗಾಡಿ ಈಗ ಗುಜರಿ ಗಾಡಿ. ಎಷ್ಟು ಜನ RX ಅವ್ರು ಅಫೆಂಡ್ ಆಗೋರು ಗೊತ್ತಾ ಆ ಮಾತಿಂದ? ಹೆವಿ ವೈರಲ್ ಆಗೈತೆ ವಿಡಿಯೋ. RX ಅವ್ರಂತೂ ಟ್ರೋಲ್ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ, ನಕನ್ ಕ್ರೇಜಿ ಮಾಡಿದ್ದಾರೆ. ಈ ಗಾಡಿಗಳನ್ನೆಲ್ಲ ಹೊಡಿಬೇಕು ಗುರು, ಸುಮ್ಮನೆ ಹೊಡಿಯಲ್ಲ, ಸುಮ್ಮನೆ ಹೊಡಿದಲ್ಲೇ ಅಲ್ಲಿ ಕುತ್ಕೊಂಡು ಸೆನ್ಸರ್ ಗಾಡಿಗಳನ್ನಿಲ್ಲ ದುಡ್ಡು ಕೊಟ್ರೆ ಸೆನ್ಸರ್ ಗಾಡಿಗಳು ಸಾವಿರ ಬರ್ತವೆ.
ಈಗ ಯೂಸ್ ಮಾಡಿದ್ರೆ ನಾನು ಎಷ್ಟು ಮಾಡ್ಬೋದು ಸರ್?
ಇದಕ್ಕೆ ಅಂತಾನೆ ಟೈಮ್ ಇಟ್ಟು ಈ ಪಾರ್ಟ್ಸ್ಗಳನ್ನ ಹುಡುಕಿ ಲಾಸ್ಟಿಗೆ ಹೊಡಿತಾನಲ್ಲ, ಹೊಡೆದಾದ್ಮೇಲೆ ಒಂದು ಮಾತು ಬರುತ್ತೆ ಗುಜ್ರಿ ಗಾಡಿ ಅಂತ. ಯಾವನಿಗೆ ತಾನೇ ಸಿಟ್ಟು ಬರಲ್ಲ ಹೇಳು ಗುರು. ಉಯ್ ಉಯ್ ಉಯ್, ಬೇಡ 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 ಬೇಡ, ಯಾಕೆ ಬೇಬಿ ಮೆಲ್ಲಕ್ಕೆ ಕೂಲ್. ಆರನ್ನು ವರ್ಕ್ ಆಗ್ತೈತೆ ಗುರು ಇದ್ರಲ್ಲಿ. ಹೆಂಗ್ ಫೀಲ್ ಆಗ್ತೈತೆ ಅಂದ್ರೆ RX ಮೇಲೆ ಕುತ್ಕೊಂಡು ಪಕ್ಕದ ಗಾಡಿಗಳೆಲ್ಲ ಚಾರ್ಜಿಂಗ್ ಗಾಡಿಗಳು ಆ ತರ ಫೀಲ್ ಆಗ್ತೈತೆ. ಎತ್ತಣ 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 ಎತ್ತಣ, ಬಾ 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 ತಾತ. ಹೆಣ್ಮಗು ಏ ಕ್ರೇಜಿ ಗುರು, ಹೆಂಗಾರ ಮನ್ಸ್ ಬಂತು ಗುರು ನಿನಗೆ ಗುಜರಿ ಗಾಡಿ ಅನ್ನೋದಕ್ಕೆ? ಹಾ, ನನಗೆ ನಿಜವಾಗ್ಲೂ ಲಿಟ್ರಲಿ ನಾನು ಗಾಡಿ ತಂದಿದ್ದು ರಿವ್ಯೂ ಮಾಡಕ್ಕೆ. ಇಷ್ಟೊಂದ್ ಮಜಾ ಐತೆ, ಒಂದ್ಸಲ ಓಡ್ಸು ಗುರು ನೀನು, ಆಮೇಲೆ ಗುಜ್ರಿ ಗಾಡಿ ಅನ್ನುವಂತೆ. ಯಪ್ಪ, ಈ ಗಾಡಿನ ತಗೊಂಡೋಗ್ಬಿಟ್ಟು ಹೆಂಗಾರ ಮನ್ಸ್ ಬಂತು ಗುರು ನಿಂಗೆ. ನಕ್ಕನ್ ಕ್ರೇಜಿ. ಅಬ್ಬಾ ಬಾ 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 ಬಾ, ಇಷ್ಟು ದಿವಸ ಯಾವ್ಯಾವ ಗಾಡಿ ಓಡಿಸಿದಿರೋ ನಾನು, ಒಂದು ಗಾಡಿನೂ ಸಹ ಮಜಾ ಕೊಟ್ಟಿಲ್ಲ ಇಷ್ಟು. ಲಿಟ್ರಲಿ ಗುರು, ಈ ಗಾಡಿ ಮುಂದೆ ಯಾವ್ದಾದ್ರು ಬೇರೆ ಗಾಡಿ ತಂದು ಸೂಪರ್ ಬೈಕ್ ಆಗ್ಲಿ ಯಾವ್ದೇ ಬೈಕ್ ಆಗ್ಲಿ, ಅದಕ್ಕೆ ಅನ್ಸುತ್ತೆ RX ಅವ್ರು ಅಷ್ಟು ತಿಕ್ಕ ಉಡ್ಸೋದ್ ಬೇರೆಯವ್ರಿಗೆ. ನುಗ್ಗು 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 ನುಗ್ಗು.
ಆ ಗುರು, ನಿಜವಾಗ್ಲೂ ಹೆಂಗ್ ಫೀಲ್ ಆಯ್ತು ಅಂದ್ರೆ, ಒಂದು ಸಲ ಈ ಗಾಡಿನ ಓಡಿಸ್ಬಿಟ್ಟು ಬೇರೆ ಗಾಡಿ ಯಾವ್ದ್ರಲ್ಲೂ ಈ ಕಿಕ್ ಕೊಡಲ್ಲ ಗುರು, ಅಷ್ಟು ಕಿಕ್ ಐತೆ RX ಅಲ್ಲಿ ನಿಜವಾಗ್ಲು. The torque, the speed killer ಏನೇನ್ ಅಂತೀರ ಎಲ್ಲ ಗಾಡಿಗೂ ಇದೇನೆ ಗುರು. ಪ್ರೆಸೆಂಟ್ ನಾವು ಆ ಗಾಡಿ ಈ ಗಾಡಿ ಅಂತಾರೆ, ಬಟ್ ಒರಿಜಿನಲ್ ಗ್ಯಾಂಗ್ಸ್ಟರ್ ಅಂದ್ರೆ ಈ ನಮ್ಮ RX 100.
Bad boys on the street. Bad boys, but ಅವ್ರೆ on the street. Psych.
RX 100 officially 98.2 cc, 11.2 horse power ಜೊತೆಗೆ 10.45 NM torque Guru. 10 litre tank capacity ಜೊತೆಗೆ 30ರಿಂದ 35 ಮೈಲೇಜ್ ಅಂತ ಅವ್ರು ಹೇಳ್ತಾರೆ.
ನಾನು ಕೊಡಲ್ಲ.
ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ, ಮುಂದೆನೂ ಸಹ ಸ್ಪೋಕ್ಸ್ ವೀಲ್ಸ್ ಬರುತ್ತೆ, ಹಿಂದೆನೂ ಸಹ ನಮಗೆ ಸ್ಪೋಕ್ಸ್ ವೀಲ್ಸ್ ನ ಕೊಡ್ತಾರೆ. ಇದಕ್ಕೆ ಯಾವುದೇ ABS ಆಗಲಿ, ಯಾವುದೇ ಸೆನ್ಸರ್ಸ್ ಆಗಲಿ ಎಂಥದ್ದು ಇಲ್ಲ. ಇದಕ್ಕೆ ಮಾಮೂಲಿ ಏನಂದ್ರೆ ಡ್ರಮ್ ಬ್ರೇಕ್ಸ್ ನ ಕೊಡ್ತಾರೆ. ಹಬ್ಬಾ, ಈ ಗಾಡಿನ ಹೋಗಿ ಹೋಗಿ ಗುಜರಿ ಅಂತಾರೆ. ನಾನಿಲ್ಲಿ ಯಾವುದೇ ಕಾಂಟ್ರವರ್ಸಿ ರಿಲೇಟೆಡ್ ವಿಡಿಯೋ ಮಾಡ್ತಿಲ್ಲ ಗುರು. 11.2 horse power ಇದೆ ಈ ಗಾಡಿಗೆ, ಜೊತೆಗೆ 10.45 NM torque produce ಮಾಡುತ್ತೆ ಗುರು 7500 RPM ಅಲ್ಲಿ. ಟಾಪ್ ಸ್ಪೀಡು ಇದು ಬಂದು 100ರಿಂದ 105 ಆರಾಮಾಗಿ ಹೋಗ್ಬಿಡುತ್ತೆ. ಬಟ್ ಅದ್ರ ಮೇಲೂ ಹೋಗುತ್ತೆ, ಬಟ್ ಕೆಳಗಡೆ ಎರಡು ಗಟ್ಟಿ ಇರ್ಬೇಕಷ್ಟೇ. ಅದನ್ನ ಅದ್ರ ಮೇಲೆ ಹೊಡಿಬೇಕು ಅಂದ್ರೆ ತುಂಬಾನೇ ಕಷ್ಟ. ಅದ್ರ ಮೇಲೆ ಏನಿಲ್ಲ ಗುರು, 103 ಕೆಜಿ ಇದೆ. 1 ಟನ್ ಮೇಲೆ 3 ಕೆಜಿ ಜಾಸ್ತಿ ಇದೆ ಅಷ್ಟೇ. ಲೈಟ್ ವೈಟ್ ಗುರು. ಬೇಬಿ ಹೆಂಗೆ ನುಗ್ಗುತ್ತೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ನುಗ್ಗುತ್ತೆ ಗಾಡಿ. ಡ್ರ್ಯಾಗ್ ರೇಸ್ಗೆ ಎಕ್ಸಾಕ್ಟ್ ಮಾಡಿರೋ ಗಾಡಿ ನಮ್ಮ RX 100 ಗುರು. ಈ RX ಗಳಲ್ಲಿ ಯಾವ್ಯಾವ ಬಂದಿದೆ ಪ್ರತಿ ಒಂದು ಸೆಗ್ಮೆಂಟ್ ಕಿಲ್ಲರ್ ಗಾಡಿಗಳೇ. ಅದನ್ನ ತಗೊಂಡೋಗ್ಬಿಟ್ಟು ಏನು ಸೆನ್ಸರ್ ಇಲ್ದಲೆ ಅಷ್ಟು ಸ್ಪೀಡ್ ಹೋಗ್ತವೆ ಅಂದ್ರೆ, ಇನ್ನ ಸೆನ್ಸರ್ ಗಾಡಿಗಳು ಸ್ಪೀಡ್ ಹೋಗ್ತವೆ ಅಂದ್ರೆ ಇದ್ರ ಮುಂದೆ ಅದು ವಿಲ್ವೇ ಇಲ್ಲ ಗುರು. ಸೆನ್ಸರ್ ಗಾಡಿಗಳನ್ನ ಇಟ್ಕೊಂಡು 200 ಹೊಡೆದೆ, 250 ಹೊಡೆದೆ, 300 ಹೊಡೆದೆ ಅನ್ಬೋದು. ಎಲೆಕ್ಟ್ರಾನಿಕ್ಸ್ ಅಂತೂ ಈ ಗಾಡಿಲಿ ಇಲ್ವೇ ಇಲ್ಲ. ಈಗಿರೋ ಎಲೆಕ್ಟ್ರಾನಿಕ್ಸ್ ಗಾಡಿಗಳಲ್ಲಿ 300 ಹೊಡೆದೆ, 400 ಹೊಡೆದೆ ಎಲ್ಲಾರು ಹೊಡಿತಾರೆ ಆ ತರ. ಯಾವುದೇ ಗಾಡಿಗಳು ಗುರು, RX ಗಾಡಿಗಳ ಮುಂದೆ ನಿಜವಾಗ್ಲೂ ಯಾವುದೂ ಇಲ್ಲ. ಒಂದು ಸಲ ಈ ಗಾಡಿ ಹೊಡೆದ್ಮೇಲೆ ಬೇರೆ ಗಾಡಿಗಳನ್ನ ಹತ್ರಕ್ಕೂ ಹೋಗಕ್ ಮನ್ಸು ಬರಲ್ಲ. ನನ್ ಡ್ಯೂಕ್ ಪಾಪ.
A few minutes later.
ತಳ್ಳ ಆಗಲ್ಲ ಕಣಪ್ಪೋ. ಮುಂಚೆ ಇದಕ್ಕೆ 1.3 litres 2T oil ಹಾಕೊಂಡು ಆರಾಮ ಮೇಂಟೈನ್ ಮಾಡ್ಬೋದು. ಬಟ್ ಈಗ 2T oil ಸಹ ಸಿಗ್ತಿಲ್ಲ. 2 stroke engine oil, 2 stroke ಇಂಜಿನ್ಗೆ ಆ 2T oil ಹುಡ್ಕೋದಿದೆಯಲ್ಲ, ಮೋಟೋರೋಲಾ ಮತ್ತೆ ಸಿಂಥೆಟಿಕ್ಸ್ ಆಯಿಲ್ ಬರ್ತಾವಲ್ಲ, ಹುಡುಕ್ತಂಗಲ್ಲ ಗುರು. 2T oil ಹುಡ್ಕೋದಿದೆಯಲ್ಲ ಅಷ್ಟು ಸುಲಭ ಅಲ್ಲ. ಎಷ್ಟು ಜನ ಹತ್ರ ಹೋದ್ರೆ ಸ್ಟಾಕ್ ಇಲ್ಲ, ಸ್ಟಾಕ್ ಇಲ್ಲ ಅಂತಾರೆ. ಈ ಗಾಡಿ ಸರ್ವಿಸ್ ಮಾಡಿಸ್ಬೇಕು ಅಂದ್ರೆ ಒಂದು ಟೈಮ್ ಬೇಕೇ ಬೇಕು. ಸುಮ್ಮನೆ ಶೋರೂಮ್ಗೆ ಹೋಗಿ ಬಿಟ್ಟು ಬಂದ್ರೆ ಖಂಡಿತ ಯಾರು ಮಾಡಲ್ಲ. ಇನ್ನು ನಾವು ಲೋಕಲ್ ಅಲ್ಲಿ ಮಾಡಿಸ್ತೀವಿ ಅಂದ್ರೆ 2T oil ಆಗಿರ್ಬೋದು, ಪ್ರತಿಯೊಂದು ನಾವೇ ತಗೊಂಡೋಗ್ಬೇಕು. ಆ 2T oil ಹುಡ್ಕಕ್ಕೂ ಒಂದು ಟೈಮ್ ಬೇಕು. ದುಡ್ಡು ಕೊಟ್ರೆ ಎಲ್ಲ ಸಿಗುತ್ತೆ ಅಂದ್ರೆ ಯಾವ ಖಂಡಿತ ದುಡ್ಡು ಕೊಟ್ರೆ ಎಲ್ಲ ಸಿಗಲ್ಲ. ಅದನ್ನ ಹುಡ್ಕಕ್ಕೆ ಒಂದು ಟೈಮ್ ಅನ್ನೋದು ಜೊತೆಗೆ ಇರಲೇಬೇಕು. ನನಗಂತೂ ಗುರು ಇದು ಸ್ಪೀಡ್ ನೆಕ್ಸ್ಟ್ ಲೆವೆಲ್ ಮಜಾ ಕೊಡ್ತು ಮಾತ್ರ ಈ ಗಾಡಿದು. ಗಾಡಿ ನಿಲ್ಸಿದ್ರೆ ಹಂಗೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಗುರು, ಅಷ್ಟು ಚೆನ್ನಾಗಿದೆ ಗಾಡಿ.
ಡಿಸೈನ್ ಆಗಿರ್ಬೋದು, ವೆಯ್ಟ್ ಆಗಿರ್ಬೋದು, ಸ್ಪೀಡ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು. 1985 ಯಮಹ ಕಂಪನಿಯವರು RX100 ನ ಡಿಸೈನ್ ಮಾಡ್ತಾರೆ. ಬಟ್ ಡಿಸೈನ್ ಮಾಡಿದ್ರೆ ಮಾತ್ರ ಸೇಲ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಸೇಲ್ಸ್ ಆಗುತ್ತೆ. ಈ ತರ ಎಷ್ಟು ವೇರಿಯಂಟ್ಸ್ ಇದೆಯೋ ಮಾರ್ಕೆಟ್ ಅಲ್ಲಿ, ಇದು ಬಂದ ಮೇಲೆ ಎಲ್ಲಾ ಸೆಗ್ಮೆಂಟ್ ಗಳನ್ನ ಹೊಡೆದಾಕುತ್ತೆ ಗುರು, ಅಷ್ಟು ಸೇಲ್ಸ್ ಆಗುತ್ತೆ. ಬಟ್ ಇದು 1996 ಅಲ್ಲಿ ಸ್ಟಾಪ್ ಆಗುತ್ತೆ ಗುರು. ಕೇವಲ 11 ವರ್ಷ ಮಾತ್ರ ನಮ್ಮ ಮಾರ್ಕೆಟ್ ಅಲ್ಲಿ ಉಳಿಯುತ್ತೆ. ಅದಾದ್ಮೇಲೆ ಇದನ್ನ ಡಿಸ್ಕಂಟಿನ್ಯೂ ಮಾಡ್ಬಿಡ್ತಾರೆ. ಬಟ್ ಈಗ ನಾವು ಪ್ರೆಸೆಂಟ್ ಇರೋದು ಟ್ವೆಂಟೀಸ್ ಅಲ್ಲಿ, 2025 ಅಲ್ಲಿ ಪ್ರೆಸೆಂಟ್. ಈಗಲೂ ಸಹ RX ಇಂದ ಅವ ನೆಕ್ಸ್ಟ್ ಲೆವೆಲ್ ಇದೆ. ಬಟ್ ಈಗಲೂ ಈ ಗಾಡಿ ಇಟ್ಟಿರೋರು ಅದೇನ್ ಶೋರೂಮ್ ಪ್ರೈಸ್ ಇದೆ ಅದೇ ಪ್ರೈಸಿಗೆ ಮಾರ್ತಾರೆ, ಯಾಕಂದ್ರೆ ಅಷ್ಟು ವ್ಯಾಲ್ಯೂ ಇದೆ ಈ ಗಾಡಿಗೆ. ಗುಜರಿ ಗಾಡಿಗಳಂದ್ರೆ ಕೆಜಿ ಲೆಕ್ಕಕ್ಕೆ ತಗೊಂಡ್ ಹೋಗ್ತಾರೆ. ಬಟ್ ಈ RX ಏನ್ ಎಕ್ಸ್ ಶೋರೂಮಿಗೆ ಲಾಂಚ್ ಆಗಿತ್ತು, ಈಗ ಪ್ರೆಸೆಂಟ್ ಸಹ ಅಷ್ಟೇ ರೇಟ್ ಹೇಳ್ತಾರೆ. ಯಾಕಂದ್ರೆ ಮೇಂಟೆನೆನ್ಸ್ ಮಾಡಿದಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಇದ್ರ ನಿಜವಾದ ವ್ಯಾಲ್ಯೂ. ಬಟ್ ಈಗಿನ ಕಾಲದವರು ಅಷ್ಟೇ, 10,000 20,000ಕ್ಕೆ ಯಾವನೂ RX ಕೊಡಲ್ಲ. ಮಾತೆತ್ತಿದ್ರೆ 1 ಲಕ್ಷ 1.5 ಲಕ್ಷ ಅಂತಾರೆ. ಹೇಳ್ಬೋದು, ಈ ಗಾಡಿಲಿ ಏನೈತೆ ಗುರು, ಆಗಿನ ಕಾಲದ ಗಾಡಿ, ಈ ಗಾಡಿ ಮೇಂಟೈನ್ ಮಾಡಿರ್ತಾರಲ್ಲ, ಅದಕ್ಕಂತೂ ಖಂಡಿತ ದುಡ್ಡು ಕೊಡ್ಲೇಬೇಕು. If in case ನೀವು ಏನಾದ್ರೂ ಲಾಂಗ್ ಏನಾದ್ರೂ ಹೋಗ್ಬೇಕಾದ್ರೆ ನೀವು ಜೊತೆಗೆ 2T oil ಅಂತ ಏನ್ ಹೇಳಿದೆ, 2 ಸ್ಟ್ರೋಕ್ ಇಂಜಿನ್ ಆಯಿಲ್, ಅದನ್ನ ಕ್ಯಾರಿ ಮಾಡ್ಲೇಬೇಕು. ಯಾಕಂದ್ರೆ ಡ್ರೈ ಆಗ್ತಿರುತ್ತೆ ಇದು ಹೋಗೋ ಪವರ್ಗೆ ಹೋಗ್ತಾ ಹೋಗ್ತಾ ಆಯಿಲ್ ಬರ್ನ್ ಆಗುತ್ತೆ. ಅದಕ್ಕೋಸ್ಕರ if in case ನೀವು ಲಾಂಗ್ ಏನಾದ್ರು ಟ್ರಾವೆಲ್ ಮಾಡ್ಬೇಕಂದ್ರೆ ಈ ಬೈಕಿಗೆ ಆಗಾಗ ಸ್ವಲ್ಪ ರೆಸ್ಟ್ ಕೊಡಬೇಕು, ಜೊತೆಗೆ ಆಯಿಲ್ ನ ಚೇಂಜ್ ಮಾಡ್ತಾ ಇರಬೇಕು. ಒಂಥರ ಹೆಂಗಂದ್ರೆ F1 racing ನೋಡಿದಿರಲ್ಲ, ಆ ತರ ಸ್ಪೋರ್ಟ್ ಕಾರ್ ಒಂದ್ಸಲ ಹಿಂಗ್ ಹೋಗಿ ಬಂದ್ಬಿಟ್ಟು ಟೈರ್ ಚೇಂಜ್ ಮಾಡ್ತಾರಲ್ಲ, ಆ ತರ ಈ ಗಾಡಿ. ಏನಿದ್ರು ಸಿಟಿಗಳಲ್ಲಿ ಇಟ್ಟು ಹವಾ ಮಾಡಕ್ ಚಂದ. ಸೂಪರ್ ಬೈಕ್ ಇರ್ಲಿ, ಯಾವ ಬೈಕ್ ಇರ್ಲಿ, ನಕನ್ ಇದ್ರ ಮುಂದೆ ಏನು ಇಲ್ಲ ಗುರು. ಸೌಂಡ್ ಕೇಳ್ರಿ ಗುರು, ಹೆಂಗೆ ಹೊಡಿಯುತ್ತೆ ಅಂದ್ರೆ ಕಿವಿಗೆ ಜುರ್ರು ಜುರ್ರು ಫ್ರೀಕ್ವೆನ್ಸಿ ಹೊಡಿಯುತ್ತೆ ನೋಡ್ರಿ, ಕುಯ್ ಅಂತ ಆ ತರ ಹೊಡಿಯುತ್ತೆ ಕಿವಿಗೆ. ಪಕ್ಕದಲ್ಲಿ ಇರೋರು ಹಂಗೆ ಉರ್ಕೊಂಡು ಸತ್ತೋಗ್ಬಿಡ್ತಾರೆ ಹಂಗೆ. ಬಂದಿರೋದು 11 ವರ್ಷ, ಬಟ್ 150 ವರ್ಷ ಇದ್ರು ಈ ಗಾಡಿ ಅಲ್ಲಾಡಲ್ಲ ಗುರು, ಅಷ್ಟು ಹವಾ ಮಾಡೈತೆ ಈ ಗಾಡಿ. 85 ಅಂದ್ರೆ ಎರಡಕ್ಕೆ 25 25, 50 ವರ್ಷ ಆಯ್ತು ನಮ್ಮ ಗಾಡಿ ಬಂದು, 45ರಿಂದ 50 ವರ್ಷ ಆಯ್ತು. RX ನ ಹವಾ ಸ್ಟಾರ್ಟಿಂಗ್ ಶೋರೂಮ್ ಅಲ್ಲಿ ಏನಿತ್ತು ಈಗ್ಲೂ ಅದೇ ಹವಾ ಇದೆ, ಅದೇ ಪ್ರೈಸ್ ಸಹ ಇದೆ. ಏ ಸಿರಿ, ಕಾಲ್ ಮದನ್ DG ಹಳ್ಳಿ. ಹೆಂಗೈತೆ ನಿಂಗ್? ನನ್ ಬೈಕ್ ಇಷ್ಟನಾ, RX ಇಷ್ಟನಾ, ಯಾವ್ದು ಇಷ್ಟ?
What's your favorite smell?
Two stroke. Fucking.
RX ಇಷ್ಟನಾ, ಟೂ ಸ್ಟ್ರೋಕಾ? ಆಗಿನ ಅಂಕಲ್ನಿಂದ ಈಗಿನ ಪಡ್ಡ ಐಕ್ಲೋವರೆಗೂ ಯಾವ್ದ್ ಮಗ ನಿನ್ ಬೈಕ್ ಇಷ್ಟ ಅಂದ್ರೆ ಫಸ್ಟ್ ಹೇಳೋದೇ RX ಗುರು. ಅದ್ರ ಹೆಸರು ಅಷ್ಟ್ ಚೆನ್ನಾಗಿದೆ ಅಂತನೋ ಅಥವಾ ಸೌಂಡ್ ಅಷ್ಟ್ ಚೆನ್ನಾಗಿದೆ ಅಂತನೋ, ಮಾತೆತ್ತಿದ್ರೆ RX RX RX. ಅಲ್ಲ, ಒಂದು ಯೂಟ್ಯೂಬರ್ಸ್ಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಬೈಕರ್ಸ್ನ ಬೇಕಾದ್ರೆ ಬ್ಲೇಮ್ ಮಾಡಿ, ಗಾಡಿಗಳನ್ನ ಬ್ಲೇಮ್ ಮಾಡ್ಬೇಡ್ರಿ ಗುರು. ಯಾಕಂದ್ರೆ ಎಷ್ಟೋ ಜನ ಗಾಡಿಗಳನ್ನ ಇಟ್ಟಿರ್ತಾರೆ, ಅದಕ್ಕೆ ಆ ಕಾಂಟ್ರವರ್ಸಿ ಆಗಿರ್ಬೋದು, ನಿಮ್ಮ ಮಾತುಗಳಿಗೆ ಇಂಟರ್ಫಿಯರ್ ಆಗಿಲ್ದೇನೆ ಇರ್ಬೋದು, ಬಟ್ ನಿಮ್ಮ ಮಾತುಗಳಿಂದ ಎಷ್ಟೋ ಜನ ನೋವಾಗುತ್ತೆ. ನಾನು ಮಾತಾಡಿರೋದು ಹರ್ಟ್ ಆಗಿದೆ ನಿಜವಾಗ್ಲು. ಯಾಕಂದ್ರೆ ಈ ಗಾಡಿಗಳು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಡ್ಕೊಂಡು ನೋಡ್ಕೊಂಡೇ ನೋಡ್ಕೊಂತಾರೆ. ಗಾಡಿಗಳ ಬಗ್ಗೆ ಮಾತಾಡಿದ್ದೀರಾ ಅಂದ್ರೆ ಆ ಗಾಡಿಗಳು ಇಟ್ಟಿರೋರು ನಿಮ್ಮ ಮೇಲೆ ಅಫೆಂಡ್ ಆಗಿರ್ತಾರೆ. ಬಟ್ ಕೆಲವೊಬ್ರು ವಿಡಿಯೋಸ್ ರೀಚ್ ಆಗಿರಲ್ಲ, ಕೆಲವೊಬ್ರು ವಿಡಿಯೋಸ್ ರೀಚ್ ಆಗಿರುತ್ತೆ. ರೀಚ್ ಆಗಿದ್ದಾಗ ನೋಡ್ಕೊಂಡ್ರೆ ಅದ್ರ ಮೇಲೆ ಅಫೆಂಡ್ ಆದ್ರೆ ನಿಮ್ಮಷ್ಟು ಮೂರ್ಖರು ಯಾರು ಇಲ್ಲ. ಸೊ ನಾನು ಮಾತಾಡಿದ್ದು ಕರೆಕ್ಟ್ ಮಾಡ್ಕೊಬೋದು ಅಲ್ಲ ಅಂತ ಒಂದು ಥಾಟ್ ಬಂದ್ರೆ ನಿಮ್ಮಷ್ಟು ಒಳ್ಳೆಯವರು ಇನ್ಯಾರು ಇಲ್ಲ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನೆಕ್ಸ್ಟ್ ವಿಂಟೇಜ್ ಗಾಡಿಗಳು ಕಾಂಟ್ರವರ್ಸಿ ಎಲ್ಲ ಬಿಟ್ಟು ನಮ್ಮ ನಾರ್ಮಲ್ ಕಾಂಟೆಂಟ್ಗೆ ಇಳಿಯೋಣ. So audience, take care, bye bye, ಶುಭ ದಿನ.